ಸ್ನೇಹಿತರೆ, ಪುನಃ ಯಾಕಪ್ಪ ಧರ್ಮಿ ಕೃಷ್ಣದೇವರಾಯರ ಅರಮನೆ ಕರ್ಕೊಂಬಂದಿದೀಯ, ತೋರಿಸಿದ್ಯಾ ಕಣ ಧರ್ಮಿನ? ಒಂದೇ ಸರಿ ತೋರ್ಸಕ್ಕಾಗಲ್ಲ, ಅವೆಲ್ಲ ಮುಗಿಯೋದು ಇಲ್ಲ. ಮುಗಿಯದಂಥ ಮಾಣಿಕ್ಯಗಳ ಆಗರ ಕೃಷ್ಣದೇವರಾಯರ ಅರಮನೆ ಅಂದ್ರೆ. ಇವತ್ತು ನಾನು ನಿಮಗೆ ತೋರಿಸ್ತೀನಲ್ಲ, ನ ಭೂತೋ ನ ಭವಿಷ್ಯತಿ. ಹಿಂದೆ ನೀವು ನೋಡಿಲ್ಲ, ಮುಂದೆ ನೋಡೋದು ಬಹಳ ಕಷ್ಟ. ಅಂಥದ್ದೊಂದು ಅಭೂತಪೂರ್ವವಾದಂಥ ಬಂಗಾರದ ಸೀರೆಯನ್ನು ತೋರಿಸ್ತೀನಿ. ಬಂಗಾರದ ಸೀರೆ, ಅದ್ರ ಮೇಲೆ ಬರೆದಿರ್ತಕ್ಕಂಥ ಬರಹವನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಬನ್ನಿ, ನೀವು ದಿಗ್ಮೂಢರಾಗ್ಬಿಡ್ತೀರಾ. ಅದನ್ನ ನೋಡಿ ನೀವು ಆಶ್ಚರ್ಯಚಕಿತರಾಗೋದಂತೂ ಖಚಿತ. ಅದಕ್ಕೆ ಮುಂಚೆ ಶ್ರೀಕೃಷ್ಣದೇವರಾಯರ ಧರ್ಮಪತ್ನಿಯವರಾದಂಥ ರತ್ನಶ್ರೀ ಕೃಷ್ಣದೇವರಾಯರನ್ನ ತಾನು ಭೇಟಿ ಮಾಡ್ತೇನೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಈ ಬಂಗಾರದ ಸೀರೆಯ ಮಾಲ್ಕಿನ್ ಅವರೇನೆ. ಸೊ ಅವ್ರ ಬಾಯಿಂದಾನೆ ಇದ್ರ ಬಗ್ಗೆ ಕೇಳೋಣ. Madam, over to you please.
ಮೊಟ್ಟ ಮೊದಲಿಗಾಗಿ ಫಸ್ಟ್ ಟೈಮ್ ಈ ಸೀರೆನ ನಾವು ಹೊರಗಡೆ ಪ್ರಪಂಚಕ್ಕೆ ತೋರಿಸ್ತಾ ಇದ್ದೀವಿ.
ಬಹಳ ಸಂತೋಷ.
ಸೊ ನಮ್ಮ ಕರ್ನಾಟಕ ಸಾಮ್ರಾಜ್ಯವನ್ನು ಆಳಿದ್ದ ವಿಜಯನಗರ ಅರಸರು, ಸೊ ಆ 100 years, close to 100 years ಸೀರೆ ಫಸ್ಟ್ ನಮ್ಮ ಕರ್ನಾಟಕದ ಜನರು ಇದನ್ನ ನೋಡ್ಬೇಕು ಅಂತ ಹೇಳಿ ಅವರಿಗೆ ನಾನು ಈ ಸೀರೆಯನ್ನ ಹೊರಗಡೆ ತೆಗ್ದಿದ್ದೀನಿ.
ಹ್ಮ್ ಹ್ಮ್
ಸೊ ಈ ಸೀರೆ ಸ್ಪೆಷಾಲಿಟಿ ಏನಂದ್ರೆ, ಇದೆಲ್ಲ ಫಸ್ಟ್ ಆಫ್ ಆಲ್ ಇದು ಬನಾರಸ್ ವಾರಣಾಸಿಯಲ್ಲಿ ವೀವ್ ಆಗಿದ್ದು ಸೀರೆ.
ಹ್ಮ್ ಹ್ಮ್
ಇದೆಲ್ಲ ಪ್ಯೂರ್ ಗೋಲ್ಡ್ ಟಿಶ್ಯೂ.
ಹ್ಮ್ ಹ್ಮ್
ಅಂದ್ರೆ ಇದನ್ನ ನೀವೇನಾದ್ರೂ ಮಾಡೋದಿಲ್ಲ, ಕರಗಿಸಿದ್ರೆ ಇದರಿಂದ ಬರೋದು ಬರೇ ಬಂಗಾರ.
ಅಬ್ಬಾ.
ಸೊ ಪೂರ್ತಿ ಅದ್ರಲ್ಲಿ ವೀವ್ ಆಗಿದ್ದು ಟಿಶ್ಯೂ ಸಾರಿ ಇದು, ಗೋಲ್ಡ್ ಟಿಶ್ಯೂ ಸಾರಿ. ಇದು ಒಂದು ವೆಡ್ಡಿಂಗ್ ಕಲೆಕ್ಷನ್ ಸೀರೆ. ಸೊ ಇದರಲ್ಲಿ ನೀವು ಎಲ್ಲಿ ನೋಡಿದ್ರು ಇಡೀ ಸೀರೆಯಲ್ಲಿ ಸ್ವಸ್ತಿಕ್ನ ವೀವ್ ಮಾಡಿದ್ದಾರೆ.
ಸ್ವಸ್ತಿಕ್ ತೋರ್ಸಿ ಅದು ಅಮೋಘದು.
ಸೊ ಇದು ಸ್ವಸ್ತಿಕ್ ಇಡೀ ಸೀರೆಯಲ್ಲಿ. ತದನಂತರ ಅದನ್ನ ಟೆಕ್ಸ್ಟೈಲ್ ಲ್ಯಾಂಗ್ವೇಜ್ ಅಲ್ಲಿ ಕೋಣ ಅಂತ ಹೇಳ್ತಾರೆ. ಸೊ ಅದು ಬಹಳ ವಿಶೇಷವಾದ ಮೋಟಿಫ್.
ಕೋಣ.
ಹೌದು, ಇದು ಇಡೀ ಸೀರೆಯಲ್ಲಿ ಬಾರ್ಡರ್ ಅಲ್ಲಿ ನೀವು ನೋಡಿದ್ರೆ ಇದು ಬಂದು ಗ್ರೀನ್ ಕಲರ್ ಥ್ರೆಡ್ ವರ್ಕ್. ತದನಂತರ ಮೇಲೆ ಆಶೀರ್ವಾದ ಕೊಡ್ಬೇಕು ವಧುಗೆ, ಹೊಸ ಮದುವೆ ಆಗಿ ಮನೆಗ್ ಬಂದಿದ್ದಾಳೆ ಅಂತ ಹೇಳಿ ಸದಾ ಸೌಭಾಗ್ಯವತಿ ರಹೋ ಅಂತ ವೀವ್ ಆಗಿದೆ ಈ ಬಾರ್ಡರ್ ಅಲ್ಲಿ.
ಸದಾ ಸೌಭಾಗ್ಯವತಿ ರಹೋ.
ಪಲ್ಲೋ ಅಲ್ಲಿ ವೀವ್ ಆಗಿದೆ ಇಡೀ ಸೀರೆಯಲ್ಲಿ. ಇದು ಯಾಕೆ ಅಷ್ಟು ಸ್ಪೆಷಲ್ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಸದಾ ಸೌಭಾಗ್ಯವತಿ ರಹೋ ವೀವ್ ಮಾಡೋದು ನಮ್ಮ ಹತ್ರ ಒಂದು ಟೆಕ್ನಾಲಜಿ ಇದೆ, ಆ ನಾಲೆಜ್ ಇದೆ. ಅಂದ್ರೆ ನಮ್ದು almost close to 100 years ಹಿಂದೆ ಕೂಡ ಎಷ್ಟು ವೀವಿಂಗ್ ಇರ್ಲಿ, ನಮ್ ಇದು ಎಷ್ಟು ಏನಂತಾರೆ ಸ್ಕಿಲ್ಡ್ ಲೇಬರ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, they were able to come out with a masterpiece which is lasting for more than close to 100 years. So ನನಗೆ ಇದು ತುಂಬಾ ಅಂದ್ರೆ ತುಂಬಾ, ಇದ್ರ ಹಿಂದೆ ಒಂದ್ ಸಣ್ಣ ಕತೆ ಇದೆ ನೀವು ಹೇಳಿದ್ರೆ. ಸೊ ಇದಕ್ಕೆ ಬೇಸಿಕಲಿ ಇದನ್ನ ಸ್ಟೋರು ಪ್ರಿಸರ್ವ್ ಮಾಡ್ಲಿಕ್ಕೆ ಕಾರಣ ಟ್ರೆಡಿಷನಲ್ ಕಾನ್ಸರ್ವೇಷನಿಸ್ಟ್ ಅಂತೆ ನಮ್ಮ ಅತ್ತೆಯವರು. ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಎಳೆ ಬಿಸಿಲು ಇರ್ತದಲ್ಲ, ಟ್ರಂಕ್ ಅಲ್ಲಿಂದ ಎಲ್ಲ ತೆಗ್ದು ಇದನ್ನ ಹೊರಗಡೆ ಬಿಸಿಲಲ್ಲಿ ಹಾಕಿ ಪೂರ್ತಿ ತಣ್ಣಗಾದ್ಮೇಲೆ ನೆಕ್ಸ್ಟ್ ಡೇ ಅದನ್ನ ವಾಪಸ್ ಇಡ್ತಾ ಇದ್ರು.
2 ವರ್ಷ ಹಿಂದೆ ಕೋವಿಡ್ ಟೈಮಲ್ಲಿ ಮಾಡುವಾಗ ಮಾಮೂಲಾಗಿ ಹೆಂಗ್ ತೆಗಿತೀವಿ, ತೆಗಿತಾ ಇದ್ವಿ. ಅಷ್ಟು ವರ್ಷ ಆದ್ಮೇಲೆ ಕೂಡ ಈ ವೀವ್ ನ ಯಾರೂ ನೋಡ್ಲಿರ್ಲಿಲ್ಲ.
ಓ, ನೀವ್ ಯಾರು ನೋಡೇ ಇರ್ಲಿಲ್ಲ.
ಯಾರು ನೋಡ್ಲಿಲ್ಲ.
ಗಮನಿಸಿರ್ಲಿಲ್ಲ.
ಗಮನಿಸೂ ಇರ್ಲಿಲ್ಲ. ನಾನು ಟೆಕ್ಸ್ಟೈಲ್ ಅಲ್ಲಿ ಏನನ್ನ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ನನಗೆ ತುಂಬಾ ಆಸಕ್ತಿ ಇದ್ದಾಗೆ, ಫೋಲ್ಡ್ ಮಾಡ್ದಾಗೆ ನಮ್ಮ ಅತ್ತೆಯವ್ರಿಗೆ ನಾನು ಕೇಳ್ದೆ, ಅಮ್ಮ, ಇಲ್ಲೇನೋ ಬರ್ದಿದೆ ನೋಡಿ. ಕ್ಲೋಸ್ ಆಗಿ ನಾವ್ ಅದನ್ನ ಅಬ್ಸರ್ವ್ ಮಾಡಿದ್ರೆ ಸದಾ ಸೌಭಾಗ್ಯವತಿ ರಹೋ ಅಂತ ಇತ್ತು.
ಅಬ್ಬಬ್ಬ.
ಸೊ ನನಗೆ ಆ ಎಕ್ಸೈಟ್ಮೆಂಟ್ ಯಾಕೆ ಇಷ್ಟು ಈ ಕತೆ ಹೇಳ್ಬೇಕು ಅಂದ್ರೆ, ನಮ್ ದೊಡ್ಡವ್ರ ಆಶೀರ್ವಾದ ಕೊಟ್ಟಿದ್ದಾರೆ, ಇದು ಚೆನ್ನಾಗ್ ಆಗ್ತದೆ, ನೀನ್ ಮಾಡು ಅಂತ ಹೇಳಿ. ನಾನು ಇದನ್ನ ಅವ್ರ ಬ್ಲೆಸ್ಸಿಂಗ್ಸ್ ತರ ತಗೊಂತಾ ಇದ್ದೀನಿ. So that is why this saree.
ಇದು ಆಕ್ಚುಲಿ ಯಾರ ಸೀರೆ, ಯಾರದ್ದು ಸೀರೆ ಇದು?
ಇದು ರಾಣಿ ಲಾಲ್ ಕುಮಾರಿ ಬಾಯಿ ಅಂತ ಹೇಳಿ.
ಅವರು ಏನಾಗ್ಬೇಕು ನಿಮಗೆ?
ನಮ್ಮ ಅತ್ತೆಯವ್ರ ಅತ್ತೆ.
ನಿಮ್ಮ ಅತ್ತೆಯವರ ಅತ್ತೆಯವರು.
ಅತ್ತೆ. The independence time, the last queen of Anagundi before independence.
Lal Kumari Bai ಅವರು ಪ್ರೀ ಇಂಡಿಪೆಂಡೆನ್ಸ್ ನ ಕೊನೆಯ ಮಹಾರಾಣಿ ಅವರು ಆನೆಗೊಂದಿಗೆ.
ಎಸ್. ಸೊ ಅವ್ರದ್ದು ಸೀರೆ ಇದು. ಈ ಬ್ಲೌಸ್ ಕೂಡ ಬಹಳ ಇಂಟ್ರೆಸ್ಟಿಂಗ್ ಇದೆ. ನೀವು ಗಮನ ಇದ್ರ ಬಗ್ಗೆ ನೋಡಿದ್ರೆ, ಬ್ಯೂಟಿಫುಲ್ ಆಗಿ ಎಷ್ಟು ಸ್ಟೈಲಿಶ್ ಇದ್ರು ಆ ಕಾಲದಲ್ಲಿ ಅಂದ್ರೆ, ಸಣ್ಣದು ಬೋ ಇದೆ. ಡೆಫಿನೆಟ್ಲಿ ಇದು ಯುರೋಪಿಯನ್ ಸ್ಟೈಲ್. ಸೊ ಒಂದ್ ಸಣ್ಣ ಬೋ ಇದೆ ಇಲ್ಲಿ. ಅಂಡ್ ನೆಟ್ ಇದೆ. Net is very rare and ಇದು ಸ್ಟ್ರೆಚಬಲ್ ನೆಟ್. ಅಂದ್ರೆ ಎಷ್ಟು ಸೆಕೆ ಆಗ್ತದೆ ನಮಗೆ ಈ ಬನಾರಸಿ ಇದೆಲ್ಲ ಹಾಕೊಂಡ್ರೆ, ಇದು ಬ್ರೀದಬಲ್ ಫ್ಯಾಬ್ರಿಕ್.
ಅಬ್ಬಬ್ಬಾ.
ಅದು ಇನ್ನ ಇಂಟ್ಯಾಕ್ಟ್ ಇದೆ. ಎಲ್ಲಿ ಕೂಡ ಇವಾಗ ನಾವು ಒಂದೇ ತರ ಫೋಲ್ಡ್ ಮಾಡಿ ಸೀರೆ ಇಟ್ಟಾಗೆ ಫೋಲ್ಡಿಂಗ್ ತೆಗಿಬೇಕು ಅಂತಾರೆ.
ಹ್ಮ್ ಹ್ಮ್
ಎಲ್ಲಿ ಏನು ಇಷ್ಟು ಡ್ಯಾಮೇಜ್ ಆಗಿಲ್ಲ. ನಾನು ಉಟ್ಕೋಬಹುದಂದ್ರೆ ನಾಳೆ ಉಟ್ಕೋಬಹುದು ಈ ಸೀರೆ.
ಬಾ ಬಾ ಬಾ.
ಅಷ್ಟು ಚೆನ್ನಾಗಿದೆ ಇನ್ನುವರೆಗೆ.
ಬಾ ಬಾ.
So this is a very very special saree in the closet of the royal family.
Amazing, amazing madam. ಇದು ಸ್ನೇಹಿತರೆ ನೋಡಿದ್ರಲ್ಲ, ಈ ಬಂಗಾರದ ಸೀರೆಯನ್ನ ನೋಡಿದೀರಾ. ಆದ್ರೆ ಇದು ಇಲ್ಲಿಗೆ ಮುಗಿಲಿಲ್ಲ, ಇದು ಇಲ್ಲಿಗೆ ಮುಗಿಲಿಲ್ಲ. ಮೇಡಮ್ ಹತ್ರ ಇನ್ನೂ ಹೇಳ್ಬೇಕಾದ್ ಬೇಕಾದಷ್ಟಿದೆ, ಅದನ್ನ ಅವ್ರ ಬಾಯಿಂದನೇ ಕೇಳೋಣ. Madam, please continue. ನಿಮ್ಮ ಮತ್ತಷ್ಟು ಕಲೆಕ್ಷನ್ ಮತ್ತು ಯೋಜನೆಗಳ ಬಗ್ಗೆ ನೀವು ಹೇಳ್ಬೇಕೀಗ.
ಈ ಸೀರೆನ ನಾನು ರೀಕ್ರಿಯೇಟ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದಾಗೆ, ಮತ್ತೆ ನಮ್ಮ ಅತ್ತೆಯವರ ಆಶೀರ್ವಾದದಿಂದ ಡಿಸೈನರ್, ಹೈದರಾಬಾದ್ ಡಿಸೈನರ್ ಕೊಂಡಾ ಕವಿತಾ ರೆಡ್ಡಿ ಅಂತ ಹೇಳಿ, ಅವ್ರ ಜೊತೆಗೆ ನನ್ ಪರಿಚಯ ಆಯ್ತು. ನಾವಿಬ್ರು ಕಲ್ತು ಇದನ್ನ ಹೇಗೆ ರಿವೈವ್ ಮಾಡೋದು ಅಂತ ಹೇಳಿ ನಾವೊಂದು ಆಲೋಚನೆ ಮಾಡಿದಾಗೆ, ಇದನ್ನ ಬನಾರಸ್ ಅಲ್ಲಿ ಇವಾಗ ಮಾಡೋದು ವಾರಣಾಸಿಯಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ, ಫಸ್ಟ್ ಇನ್ನೊಂದು ನಮ್ದು ಏನಂದ್ರೆ ಸೌತ್ ಅಲ್ಲೇ ಮಾಡೋಣ ಈ ಸೀರೆ ಫಸ್ಟ್.
ಸೂಪರ್.
ಅದಕ್ಕೆ ನಮ್ ಕಾಂಜೀವರಂ ಅಲ್ಲಿ ನಾವು ಇದನ್ನ ರಿವೈವ್ ಮಾಡಿದೀವಿ. ಸೊ ಈ ನೀವು ನೋಡ್ದಾಗೆ ನಾವು ಫಸ್ಟ್ ಎರಡ್ ಮೂರ್ ಸೀರೆ ನಮ್ದು ಬಂದಿಲ್ಲ ವೀವ್ ಅಲ್ಲಿ. So we lost two three sarees. Then ಇಡೀ ಪಲ್ಲು ಅಲ್ಲಿ you have Swastik ಇಲ್ಲಿ. ಅಂಡ್ ಮತ್ತೆ ಇಲ್ಲಿ ಸದಾ ಸೌಭಾಗ್ಯವತಿ ಭವ ಅಂತ ಹೇಳಿ ನಾವು ವೀವ್ ಮಾಡಿದೀವಿ.
ಸದಾ ಸೌಭಾಗ್ಯವತಿ ಭವ.
ಭವ ಅಂತ ಹೇಳಿ ವೀವ್ ಮಾಡಿದೀವಿ ಸೀರೆಯಲ್ಲಿ.
ಹ್ಮ್ ಹ್ಮ್
ಅಂಡ್ ತದನಂತರ ಈ ಬಾರ್ಡರ್ ಕೂಡ ತುಂಬಾ ಸ್ಪೆಷಲ್. ವಿಜಯನಗರ ಯಾವ ಗುಡಿಗಳಲ್ಲಿ ಹೋಗ್ಲಿ, ಗೋಪುರಗಳಿಗೆ ಹೋದ್ರೆ ರಾಕ್ಸ್ ಮೇಲೆ ನಿಮಗೆ ಫಿಶಸ್ ಮೀನಲ್ಲಿ, ಮೀನ್ ಅಂದ್ರೆ ಫರ್ಟಿಲಿಟಿ, ಬ್ಲೆಸ್ಸಿಂಗ್ಸ್, ಇಟರ್ನಲ್ ಲೈಫ್.
ಹೌದು, ಮೀನುಗಳೇ ಕಾಣಿಸ್ತವೆ.
ಸೊ ಮದ್ವೆ ಮಾಡ್ಕೊಂಡಿದ್ದ ವಧು ಚೆನ್ನಾಗಿರ್ಲಿ, ದೀರ್ಘ ಸುಮಂಗಳಿ ಆಗಿರ್ಲಿ, ಚೆನ್ನಾಗಿ ಒಳ್ಳೇದಾಗ್ಲಿ ಅಂತ ಹೇಳಿ we took ಆ ಮೋಟಿಫ್ ನ ತಗೊಂಡು ನಾವು ಸೀರೆ ಬಾರ್ಡರ್ಸ್ ಕೂಡ ಹಾಕಿದ್ವಿ.
Amazing madam, amazing, amazing. So ಈಗ ಈ ಬಂಗಾರದ ಸೀರೆಯನ್ನ ನೀವು ಮರು ನಿರ್ಮಾಣ ಮಾಡ್ತಾ ಇದ್ದೀರಾ.
ಹೌದು.
ಈಗಿನ ಜಗತ್ತಿಗೆ ನೀವು ಪರಿಚಯಿಸ್ತಾ ಇದ್ದೀರಾ ಈಗ.
ಹೌದು.
ಸೊ ಈ ಸೀರೆಗಳನ್ನ ನೀವು ಕೊಡ್ತೀರಾ? ಅಂದ್ರೆ ಕೊಡ್ಬೇಕು ಅಂತ, ಜನಕ್ಕೆ ಕೊಡ್ಬೇಕು ಅನ್ನೋ ಮನಸ್ಸಿಂದ ಮಾಡ್ತಾ ಇದ್ದೀರಾ.
ಹೌದು. ನಮ್ಮ ಮನೆತನದಿಂದ ಪೂರ್ಣ ಆಶೀರ್ವಾದ ಬೇಕು ಅಂತ ಹೇಳಿ ನಾವು ಇದನ್ನ ಹೊರಗಡೆ ಫಸ್ಟ್ ಸೀರೆ ಇದನ್ನೇ ನಾವು ರಿವೈವ್ ಮಾಡಿದ್ದು. ಸೊ ಮದ್ವೆ ಮಾಡ್ಕೊಂಡು ಹೋಗ್ತಿರೋ ಹೆಣ್ಮಗಳಿಗೆ ನಮ್ಮ ಮನೆತನದಿಂದ ಪೂರ್ಣವಾಗಿ ಆಶೀರ್ವಾದ ಇರ್ಲಿ ಅಂತ ಹೇಳಿ ಇದನ್ನ ನಾವು ಜಗತ್ತಿಗೆ ಇದು ಹೊರಗಡೆ ತೆಗಿತಾ ಇದೀವಿ. So this is there for sale.
Okay ಸ್ನೇಹಿತರೆ, ಈಗ ನೀವು ಈ ಸೀರೆ ಬೇಕು ಅಂತ ಅಂದ್ರೆ ಮೊದಲನೇದಾಗಿ ನೀವು ನನಗೆ ಮೆಸೇಜ್ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ನಂಗೆ ಮೆಸೇಜ್ ಮಾಡಿದ್ರೆ ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡ್ತೀನಿ. ಆಮೇಲೆ ನೀವು ಇಷ್ಟ ಇದ್ದವರು ನೀವು ಈ ಸೀರೆಯನ್ನು ನಿಮ್ದಾಗಿಸ್ಕೊಳ್ಬೋದು. ವಿಜಯನಗರ ಸಂಸ್ಥಾನದ ಅರಸಿಯರು, ರಾಣಿಯರು ಉಟ್ಕೊಳ್ತಿದ್ದಂಥ ಡಿಸೈನರ್ ಸೀರೆಗಳನ್ನ ನೀವು ಉಟ್ಟುಕೊಳ್ಳುವ ಸುಯೋಗ ಬಂದಿದೆ, ನಿಮ್ಮ ಮನೆ ಬಾಗ್ಲು ಹುಡ್ಕೊಂಡ್ ಬಂದಿದೆ. ಆಯ್ತಾ? ಇನ್ಯಾಕೆ ತಡ? ನನಗೆ ಕಾಂಟ್ಯಾಕ್ಟ್ ಮಾಡಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ಈ ಕಾಂಟ್ಯಾಕ್ಟ್ ನಂಬರ್ ಬೇಕು ಅನ್ನೋಕೆ ಮುಂಚೆ ನಂಗೊಂದು ದೋಸೆ ಕೊಡಿಸ್ಬೇಕು. <laughs> ಇರ್ಲಿ. ಈಗ ಮೇಡಮ್ ಮತ್ತಷ್ಟು, ಇದು ಇಲ್ಲಿಗೆ ಮುಗಿಲಿಲ್ಲ, ಇನ್ನು ಮತ್ತಷ್ಟು ಅವ್ರ ಬಳಿ ಐಡಿಯಾಗಳಿದೆ, ಮತ್ತಷ್ಟು ಕೆಲವು ಕಲೆಕ್ಷನ್ಸ್ ಇದೆ, ಅದನ್ನು ನೋಡೋಣ ಮೇಡಮ್, ಪ್ಲೀಸ್.
ಇದು ಒಂದು ವಿಶೇಷವಾದ ಶಲ್ಯ.
ಶಲ್ಯ.
ಹೌದು. ಇದು ನೀವು ಹಿಡ್ಕೊಂಡು, ಇದು ರೇಷ್ಮಿ ಶಲ್ಯ. ಇದು ಪೂರ್ತಿ ನಮಗೆ ನಿಧಾನಕ್ಕೆ ತೆಗಿಬೇಕು, ಯಾಕಂದ್ರೆ ಇದು ಕೂಡ close to 100 years old ಇದು.
ಹ್ಮ್ ಹ್ಮ್ ಹ್ಮ್
ಇದನ್ನ ರುದ್ರಾಕ್ಷ ಮೋಟಿಫ್ ಅಂತ ಹೇಳಿ ಹೇಳ್ತಾರೆ. ಇದನ್ನ ವೀವ್ ಆಗಿದ್ದು ಪೂರ್ತಿ ಗೋಲ್ಡ್ ಥ್ರೆಡ್ ಇದು ವೀವ್ ಆಗಿದ್ದು.
ಹ್ಮ್ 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 ಹ್ಮ್
ಸೊ ಇದನ್ನ ಕೂಡ ನಾವು ಮತ್ತೆ ಕಾಂಜೀವರಂ ಅಲ್ಲೇ ರಿಕ್ರಿಯೇಟ್ ಮಾಡಿದೀವಿ ಸೀರೆ.
ಓಕೆ.
ಸೊ
ಇದು ಸಂಪೂರ್ಣ ಬಂಗಾರದ್ದು ಮತ್ತೆ ರುದ್ರಾಕ್ಷಿ ಇರುವಂತ ಡಿಸೈನ್ ಇದು.
ಗೋಲ್ಡ್ ಥ್ರೆಡ್, ಹೌದು.
ಹ್ಮ್ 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 ಇದನ್ನ ಈಗ ನೀವು ರಿಕ್ರಿಯೇಟ್ ಮಾಡಿರೋದನ್ನ ನಮ್ಗೆ ತೋರಿಸಿ ಇವಾಗ, please.
ಬನ್ನಿ. ಸೊ ಈ ಸೀರೆ ಆ ಶಲ್ಯ ಇಂದ ಇನ್ಸ್ಪೈರ್ ಆಗಿ ನಾವು ಈ ಸೀರೆಗಳನ್ನ ರಿಕ್ರಿಯೇಟ್ ಮಾಡಿದೀವಿ ಮತ್ತೆ ಕಾಂಜೀವರಂ ಅಲ್ಲಿ. ಸೊ ಪೂರ್ತಿ ಸೀರೆ ರುದ್ರಾಕ್ಷಿ ಇರುತ್ತೆ. ಕೆಳಗಡೆ ಮತ್ತೆ ನಾವು ಮೀನನ್ನ ತಗೊಂಡಿದೀವಿ ಬಾರ್ಡರ್. ಸ್ವಲ್ಪ ಚೇಂಜ್ ಇದೆ ನಮ್ಮ ಸದಾ ಸೌಭಾಗ್ಯವತಿ ಭವ ಸೀರೆಯಿಂದ ಸ್ವಲ್ಪ ಸಣ್ಣದು. ಬಟ್ ಅಗೇನ್ ನಾವು ಮೀನನ್ನೇ ತಗೊಂಡಿದೀವಿ. ಇದು ಕೂಡ ನಮ್ ವೆಡ್ಡಿಂಗ್ ಕಲೆಕ್ಷನ್ ಅಲ್ಲಿ ಎರಡನೇ ಸೀರೆ.
ಈ ಪರ್ಟಿಕ್ಯುಲರ್ ಸೀರೆ.
ಹೌದು. ಅದು ಫಸ್ಟ್, ಇದು ಸೆಕೆಂಡ್, ಎರಡು ನಮ್ ವೆಡ್ಡಿಂಗ್ ಕಲೆಕ್ಷನ್ ಸೀರೆ.
ಓ, ಅಮೇಸಿಂಗ್ ಮೇಡಮ್ ಇದು. ಸೊ ಆ ಒಂದು ಬಂಗಾರದ ಸೀರೆಯ ಪ್ರತಿಕೃತಿ ಮತ್ತು ಆ ಬಂಗಾರದ ಶಲ್ಯದ ರಿಪ್ಲಿಕಾ ಆಗಿ ಈ ವೆಡ್ಡಿಂಗ್ ಸ್ಯಾರೀಸ್ ನ ನೀವು ಡಿಸೈನ್ ಮಾಡಿದ್ದೀರಾ.
ಹೌದು. ಹೌದು.
ಮತ್ತೆ ಇನ್ನೇನ್ ಡಿಸೈನ್ಸ್ ಇಟ್ಟಿದ್ದೀರಾ ನೀವು?
ಇದು ಒಂದು ಬಹಳ ಇಂಟ್ರೆಸ್ಟಿಂಗ್. ನಾವು ನಮ್ಮ ಮನೆತನದಲ್ಲಿ ನಾನ್ ಮದ್ವೆ ಆಗಿ ಬಂದಾಗಿಂದ ನೋಡಿದ್ದು, ನಮ್ಮ ಮಾವರಾಗ್ಲಿ, ನಮ್ಮ ಯಜಮಾನ್ರಾಗ್ಲಿ, ಇವಾಗ ನನ್ ಮಗ ಆಗ್ಲಿ, ನಮ್ಮ ಟ್ರೆಡಿಷನ್ಸ್, ನಮ್ಮ ಕಲ್ಚರ್ನ ಬಹಳ ಅಂದ್ರೆ ಬಹಳ ಇದರಿಂದ ಫಾಲೋ ಮಾಡ್ತಾರೆ. ಸೊ ನಮ್ಮ ಮಾವರು ಹಂಪಿ ಉಳಿಸಿ ಆಂದೋಲನದಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ.
ಹೌದು ಹೌದು
ಅವರ ನೇತೃತ್ವದಲ್ಲಿ ಅದು ಇದಾಗಿತ್ತು.
ಹ್ಮ್ ಹ್ಮ್
ಸೊ ಇವಾಗ ಇಲ್ಲಿ ಟೆಂಪಲ್ಸ್ ಬಗ್ಗೆ ಕೂಡ ಕೃಷ್ಣದೇವರಾಯರು ತುಂಬಾಷ್ಟು ಆಸಕ್ತಿ ಇಟ್ಟಿದ್ದಾರೆ ಇದು ಮಾಡಿ.
ಆಸಕ್ತಿ ವಹಿಸ್ಕೊಂಡಿದ್ದಾರೆ. ಹೌದು ಹೌದು.
ಸೊ ಅದನ್ನೇ ತಲೆಯಾಗಿಟ್ಕೊಂಡು ನಾವು ಒಂದು 2 ಇಯರ್ಸ್ ಇಂದ ಡಾಕ್ಯುಮೆಂಟ್ ಮಾಡಿದ್ವಿ.
ಹ್ಮ್ ಹ್ಮ್
ನಾನು ಮತ್ತೆ ನಮ್ ಡಿಸೈನರ್ ಫ್ರೆಂಡ್ ಕೊಂಡ ಕವಿತಾ ರೆಡ್ಡಿ ಅವರು. ಸೊ ನಾವೇನ್ ಮಾಡಿದ್ವಿ, ಇಡೀ ಹಂಪಿ ಹೋಗಿ ಎಲ್ಲೆಲ್ಲಿ ನಮಗೆ ಸ್ಕಲ್ಪ್ಚರ್ಸ್ ಆಗ್ಲಿ, ಆರ್ಕಿಟೆಕ್ಚರ್ ಆಗಿ ಎಲ್ಲ ಒಂದು ಇದ್ರಲ್ಲಿ ಡಾಕ್ಯುಮೆಂಟ್ ಮಾಡಿ how to promote, ನನ್ನ ಕಡೆಯಿಂದ ನಾನು ಏನ್ ಮಾಡ್ಬೋದು ಅಂತ ಹೇಳಿ ಅನ್ಕೊಂಡಿದ್ದಾಗೆ I thought I will promote heritage through textiles.
Beautiful madam.
So ಅದಕ್ಕೆ ಅದು ಒಂದು ನಮ್ಮ ಏರ್ಲೂಮ್ ಕ್ಲಾಸೆಟ್ ಇಂದ, ಇದು ನಮ್ಮ ಹಂಪಿ ಕಲ್ಲುಗಳಿಂದ, ನಮ್ಮ ಮಾನ್ಯುಮೆಂಟ್ಸ್ ಇಂದ. ಸೊ ಇಲ್ಲಿ ನೀವೇನೇನ್ ನೋಡ್ತಾ ಇದ್ದೀರಿ, ಒಂದೊಂದು ಇದು ನಿಮಗೆ ಹಂಪಿಯಲ್ಲಿ ಕಾಣಿಸುತ್ತೆ.
ಬಾ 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 ಬಾ. ಸೊ ಎಲ್ಲ ಶಿಲ್ಪಗಳ ಡಿಸೈನ್ಗಳು ಹಂಪಿಯಲ್ಲಿ ಇರೋದು ಸೀರೆ ಮೇಲೆ ಬಂದಿದೆ ಈಗ.
ಎಸ್, ಎಲ್ಲ ಹಂಪಿಯಲ್ಲಿರೋದು. ಹೌದು ಹೌದು, ನಾನು ಹುಟ್ಕೊಂಡಿದ್ದು ಕೂಡ ಹಂಪಿಯಿಂದ ಇನ್ಸ್ಪೈರ್ ಆಗಿದ್ದು ಸೀರೆನೆ.
ಅದ್ಭುತ. ಅಂತ. ಓ ಅದ್ ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ನಾವು ಜನರಿಗೆ ಯಾವ ತರ ಒಂದು ಹಂಪಿನ ಏನಂತಾರೆ ಇದು ಮಾಡ್ಕೋಬೇಕು, ಓನ್ ಹಂಪಿ ಯಾವ ತರ
ಸರಿ. ಹ್ಮ್ ಹ್ಮ್ ಸೊ ಹಂಪಿನ ನಮ್ಮದಾಗಿಸ್ಕೊಳ್ಳೋ ಅಂತ ಒಂದು ಪ್ರಕ್ರಿಯೆ.
ಹಂಪಿನ ನಮ್ಮನ್ನ ಅನ್ಸ್ಕೊಳ್ಳಿ.
ಹ್ಮ್ ಹ್ಮ್
ಸೊ that is why ನಾವ್ ಇದನ್ನ ಈ ಕಲೆಕ್ಷನ್ ತಂದಿದ್ದೀವಿ ಹೊರಗಡೆ.
ಹ್ಮ್ ಹ್ಮ್
So you will not get this anywhere else.
ಹ್ಮ್ ಹ್ಮ್ ಅದಂತೂ ಬಹಳ ಸತ್ಯ ಮೇಡಮ್. ಯಾಕೆಂತಂದ್ರೆ ಇದು ಬಹುಶಃ ಈ ಹೊರಗ ಜಗತ್ತಿಗೆ ತೋರಿಸ್ತಾ ಇರೋದು ಬಹುಶಃ ನಾನೇ ಮೊದಲು ಅಂತ ನಾನು ಅನ್ಕೋತೀನಿ.
ಹೌದು,
ಸೊ ನಾನು ಬಹಳ ಧನ್ಯವಾದ ನಿಮ್ಗೆ ಹೇಳ್ಬೇಕು. ನನ್ನ ಮೂಲಕ ಇದನ್ನ ನೀವು ಹೊರ ಜಗತ್ತಿಗೆ ಪರಿಚಯಿಸ್ತಾ ಇದ್ದೀರಾ. ಕೇಳಿದ್ರಲ್ಲ ಸ್ನೇಹಿತರೆ, ಈ ಸೀರೆಗಳನ್ನ ನಿಮ್ದಾಗಿಸ್ಕೋಬೇಕು ಅಂದ್ರೆ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ಇವರನ್ನ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಈ ಇಂಥ ಸೀರೆಗಳು ನಿಮ್ದಾಗಲಿವೆ. ನೀವು ಹಂಪಿಯ ವೈಭವಕ್ಕೆ ಸಾಕ್ಷಿಯಾಗಲಿದ್ದೀರಿ. ಕರ್ನಾಟಕ ಸಂಸ್ಕೃತಿಯ ಅನಾವರಣ ಸೀರೆಗಳ ಮೂಲಕ ಅನ್ನೋಂಥ ಒಂದು ಇವರ ಒಂದು ಯೋಜನೆ ಏನಿದೆಯಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣ. ಅವ್ರ ಈ ಕಾರ್ಯದಲ್ಲಿ ಪಂಪ ವಿರೂಪಾಕ್ಷ ಅವ್ರ ಸದಾ ಅವ್ರ ಜೊತೆ ಇರ್ತಾನೆ ಅಂತ ನಾವೆಲ್ಲ ಆಶೀರ್ವಾದ ಅಲ್ವೇ. ನಮಸ್ಕಾರ ಮೇಡಮ್. ಅವ್ರ ಮನಸ್ಸಲ್ಲಿ ಇನ್ನೇನಾದ್ರೂ ಇದೆಯಾ ಅಂತ ತೆಗೆಯುವಂಥ ಆ ಥರ ನನಗೆ ಇನ್ನೇನು ಇಟ್ಕೊಂಡಿರ್ಬೋದು, ಅವರು ಹೇಳಕ್ಕೆ ಮರ್ತಿರ್ಬೋದು ಅಂತ ಆ ಥರದ್ದೆಲ್ಲ ಇರುತ್ತೆ ನನಗೆ. ಸೊ ಅವ್ರ ಯೋಜನೆಗಳೇನಾದ್ರೂ ಇದೆಯಾ, ಏನ್ ಯೋಜನೆ ಹಾಕೊಂಡಿದ್ದಾರೆ, ಇದಲ್ಲದೆ ಇವ್ರ ಹತ್ರ ಇನ್ನೇನು ದೊಡ್ಡ ಯೋಜನೆ ಇದೆ ಅವ್ರ ಬಾಯಲ್ಲಿ ಕೇಳೋಣ ಮೇಡಮ್.
ಇದು ನಮ್ಮ ಏರ್ಲೂಮ್, ಏನಂತಾರೆ, ಕ್ಲಾಸೆಟ್ ಅಲ್ಲಿರೋ ಒಂದ್ ಎರಡ್ ಮೂರು ಸೀರೆಗಳನ್ನ ತೆಗೆದು ನಾವು ಮಾಡಿದ್ದೀವಿ. ಇನ್ನ ಸಾಕಷ್ಟು ಇದೆ ಮಾಡೋದು. ನನ್ನ ಮನಸ್ಸಲ್ಲಿ ಇನ್ನೊಂದೇನಂದ್ರೆ, ಜಗತ್ತಿಗೆ ನಮ್ಮ ವಿಜಯನಗರ ಸಾಮ್ರಾಜ್ಯದ ಹಳೇದ್ ಏನೇನಿದೆ ಟೆಕ್ಸ್ಟೈಲ್ಸ್ ನ, ಅದು ಒಂದು ಎಕ್ಸಿಬಿಟ್ ಮಾಡೋಣ ಅಂತ ಹೇಳಿ. ಅದು ಮಾಡ್ದಾಗೆ ನಿಮ್ ಮೂಲಕ ನಾನು ತಿಳಿಸ್ತೀನಿ. ಬಂದು ನೋಡಿ ಅದನ್ನ. ಮತ್ತೆ ಹೇಳ್ದಂಗೆ ಆ ಪುನರ್ವೈಭವ ಬರ್ಬೇಕು, ಆ ಸಾಮ್ರಾಜ್ಯದ ವೈಭವ ಇಡೀ ಕ್ಷೇತ್ರಕ್ಕೆ ಬರ್ಬೇಕು. ಸೊ ಅದರಲ್ಲಿ ನಾವ್ ಇನ್ನ ಏನ್ ಮಾಡ್ಬೋದು, ಎಲ್ಲರೂ ಕೈ ಜೋಡಿಸಿ ಮಾಡೋಣ ಅಂತ ಹೇಳಿ ನನ್ನ ಮನ್ಸಲ್ಲಿದೆ.
ಧನ್ಯವಾದ ಮೇಡಮ್. ಕೇಳಿದ್ರಲ್ಲ ಸ್ನೇಹಿತರೆ, ಸದ್ಯದಲ್ಲೇ ಮೇಡಮ್ ಅವರು ಒಂದು ಒಳ್ಳೆ ಎಕ್ಸಿಬಿಷನ್ ಅನ್ನ ನಮ್ಮೆಲ್ಲರ ಎದುರು ತೆರೆದಿಡಲಿದ್ದಾರೆ. ಹಾಗೆಲ್ರಿಗೂ ಸ್ವಾಗತ. ನಾನು ನಿಮ್ಮನ್ನೆಲ್ಲ ಕರ್ಕೊಂಬಂದು ಎಕ್ಸಿಬಿಷನ್ ತೋರಿಸ್ತೀನಿ. ನೀವು ಆ ಎಕ್ಸಿಬಿಷನ್ ಅನ್ನು ನೋಡಿ, ಅದರಲ್ಲಿ ಬೆರೆತು, ನಿಮಗೆ ಇಷ್ಟವಾದದನ್ನು ಆರಿಸಿ, ನಿಮ್ಮ ಸಲಹೆಗಳನ್ನು ಕೊಟ್ಟು, ಈ ಸೀರೆಯ ಮೆರುಗನ್ನು ಮತ್ತಷ್ಟು ಹೆಚ್ಚಿಸಿ, ಹಂಪಿಯ ವೈಭವ ಮನೆ ಮನೆಗೆ ತುಂಬಿಸ್ಕೊಳ್ಳೋ ಹಾಗೆ ಮಾಡೋಣ ಅಲ್ವಾ? ಬನ್ನಿ, ಎಲ್ಲರೂ ಕೈ ಜೋಡಿಸೋಣ.